ನೋಡಿ ವೀಕ್ಷಕರೇ, ನಾಳೆ ವಿಶೇಷವಾಗಿ ಸಂಕ್ರಾಂತಿ ಹಬ್ಬ ಬಂದಿದೆ, ವಿಶೇಷ ಯೋಗದಲ್ಲಿ ಬಂದಿದೆ. ನೀವೆಲ್ಲ ಹೇಗೆ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ವಿಶೇಷವಾಗಿ ಭೋಗಿ ಹಬ್ಬ ಅಂದ್ರೇ ನಮ್ಮ ಇಡೀ ಕರ್ನಾಟಕದಲ್ಲೇ ತುಂಬ ವಿಶೇಷವಾದದ್ದು. ಅದರಲ್ಲೂ ತಮಿಳ್ನಾಡು, ಆಂಧ್ರ ಎಲ್ಲ, ಪಂಜಾಬ್ ದೇಶ ಎಲ್ಲ ಕಡೆಯೂ ಈ ಪೊಂಗಲ್ ಹಬ್ಬ, ಭೋಗಿ ಹಬ್ಬ ಅಂದರೆ ತುಂಬ ವಿಶೇಷವಾದದ್ದು. ನಾವು ಬೆಳೆದಿರೋ ವರ್ಷ ಪೂರ್ತಿ ಬೆಳೆದಿರುವಂಥ ಅಕ್ಕಿ, ರಾಗಿ, ಕಬ್ಬು ಎಲ್ಲ ಸಿರಿಧಾನ್ಯಗಳು ಎಲ್ಲ ಬೆಳೆದದ್ದನ್ನು ನಾವು ಅದಕ್ಕೆ ರಾಶಿ ಉಯ್ದುಬಿಟ್ಟು ಪೂಜೆ ಮಾಡುವಂಥದ್ದು, ಗೋವು ಪೂಜೆ ಮಾಡುವಂಥದ್ದು, ಗುರು ಪೂಜೆ ಮಾಡುವಂಥದ್ದು, ವೃಕ್ಷ ಪೂಜೆ ಮಾಡುವಂಥದ್ದು. ಇದು ವಿಶೇಷವಾಗಿರುವಂಥ ಸಂಕ್ರಾಂತಿಲಿ ಬರುವಂಥ ಧನುರ್ಮಾಸದಲ್ಲಿ ಬರುವಂಥ ಪೂಜೆ. ಧನುರ್ಮಾಸ ಕೊನೆಯ ದಿನ ಈ ಪೂಜೆಗಳನ್ನೆಲ್ಲ ನಾವು ಮಾಡ್ಕೊಬೇಕು. ನಾಳೆ 15ನೇ ತಾರೀಕು ವಿಶೇಷವಾಗಿ ಬಂದಿರೋವಂಥದ್ದು ಇದು. ನಾವು ಭೋಗಿ ಹಬ್ಬ ಅಂದರೆ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಎಲ್ಲರೂ ಅಷ್ಟೇ ಸೂರ್ಯೋದಯಕ್ಕೆ ಮುಂಚೆ ಎದ್ದು ನೀವು ಸ್ನಾನಗಳನ್ನ ಮಾಡಿಕೊಂಡು, ಮಡಿ ಸ್ನಾನ ಮಾಡಿಕೊಂಡು, ನೀವು ಗೋಮಾಯ ಹಾಕ್ಕೊಂಡು ಗಂಗಾಜಲದಿಂದ ರಿವರ್ ಅಂದರೆ ಗಂಗಾ ನದಿಲಿ ಸ್ನಾನ ಮಾಡಬೇಕು. ಗಂಗಾ ನದಿಲಿ ಸ್ನಾನ ಮಾಡಿ ಪ್ರತಿಯೊಬ್ಬರೂ ಅಷ್ಟೇ, ಗಂಗಾ ನದಿ ಇರೋದಿಲ್ಲ, ಏನು ಮಾಡಬೇಕಂತವ್ರು ಅಂದರೆ ಈ ಗಂಗಾ ನದಿಯಿಂದ ತಂದಿರುವಂಥ ತೀರ್ಥನ ನೀರಲ್ಲಿ ಹಾಕ್ಕೊಂಡು ಬಕೆಟಲ್ಲಿ ನೀವು ಸ್ನಾನ ಮಾಡಿದ್ರೆ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಅಂದರೆ 10,000 ಕೋಟಿ ಯಜ್ಞ ಮಾಡಿದಷ್ಟು ನಿಮಗೆ ಫಲ ಸಿಗುತ್ತೆ. ನೋಡಿ, ಸ್ನಾನ ಎಲ್ಲ ಮಾಡಿ ನೋಡಿ ಹಬ್ಬ ಮಾಡೋ ಅಂತ ಇದ್ದಿರೋದು ಬೆಳಗ್ಗೆ ಸೂರ್ಯ ಉದಯದ ಮತ್ತು ಸೂರ್ಯ ಮುಳುಗುವ ತನಕ ಹಬ್ಬ ಅಂದರೆ ಆಚರಣೆ, ನೀವು ಭೋಗಿ ಹಬ್ಬ ಆಚರಣೆ ಇದೆ. ಅಂದರೆ ನಾಳೆ ವಿಶೇಷವಾಗಿ ತನ್ನ ಮಕರ ರಾಶಿಗೆ ಸೂರ್ಯದೇವ ಪ್ರವೇಶ ಕೊಡುವಂಥ ದಿನ ನಾಳೆ, ಮಕರ ರಾಶಿಗೆ ಬರುವಂಥ ದಿನ ನಾಳೆ. ಅದರಿಂದ ಇದು ತುಂಬ ವಿಶೇಷವಾಗಿರುವಂಥದ್ದು. ಎಳ್ಳು ದಾನ, ತಿಲದಾನ ಮತ್ತು ಗೋಗೆ ನೀವು ಪೂಜೆ ಮಾಡಬೇಕು. ಅಂದರೆ ಗುರು ಪೂಜೆ, ಗೋವಿಗೆ ಪೂಜೆ ಮಾಡೋದ್ರಿಂದ ನಿಮಗೆ ಒಳ್ಳೆ ಅಭಿವೃದ್ಧಿ ಸಿಗತ್ತೆ, ಆಶೀರ್ವಾದ ಸಿಗುತ್ತೆ, ಗುರು ಆಶೀರ್ವಾದ. ಮತ್ತು ಗೋವಿಗೆ ನೀವು ಎಳ್ಳು, ಬೆಲ್ಲ, ಕಡಲೆ ಇದೆಲ್ಲ ತಿನ್ನಿಸ್ಬೇಕು. ನೀವು ನಿಮ್ಮ ಮನೆಯಲ್ಲಿ ಬೇಯಿಸಿರುವಂಥದ್ದು ಕಡಲೆಕಾಯಿ ಅಂಥದ್ದೆಲ್ಲ ತಿನ್ನಿಸ್ಬೇಕು. ಗೋಪೂಜೆ ಮಾಡಬೇಕು. ನೀವು ಬಾಳೆಹಣ್ಣು ತಿನ್ನಿಸಿ ಗೋವಿಗೆ ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಗೋವಿಗೆ 3 ಪ್ರದಕ್ಷಿಣೆ ಹಾಕಿ ನೀವು ಗೋವಿನ ಬಾಲದ ಹತ್ರ ನೀವು ಕೈ ಮುಕ್ಕೊಂಡು ಪೂಜೆ ಮಾಡ್ಕೊಬೇಕು.
ಆಮೇಲೆ ನೀವು ಸ್ನಾನ ಮಾಡಿದ ನಂತರ ಏನು ಮಾಡಬೇಕು, ದೇವಸ್ಥಾನಕ್ಕೆಲ್ಲ ಭೇಟಿ ನೀಡಿ ದರ್ಶನ ತಗೋಬೇಕು. ಮತ್ತು ನಾಳೆ ಹತ್ತಿ ಮರ ಪ್ರದಕ್ಷಿಣೆ, ಹರಳಿ ಪ್ರದಕ್ಷಿಣೆ, ಬೇವಿನ ಮರ ಪ್ರದಕ್ಷಿಣೆ ಮತ್ತು ನಾಗರಕಲ್ಲಿನ ಪ್ರದಕ್ಷಿಣೆ ಮಾಡಬೇಕು ನೀವು. ಅಲ್ಲಿ ನೀವು ನಾಗರಕಲ್ಲಿಗೆ ಹಾಲು ಎರೆಯೋದನ್ನು ಮಾಡಬೇಕು. ಮತ್ತು ಹರಳಿ ಮರಕ್ಕೂ ಹಾಲು, ಬೇವಿನ ಮರಕ್ಕೂ ಹಾಲನ್ನು ಅರ್ಪಣೆ ಮಾಡಿ ನೀವು ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ನಿಮಗೇನು ಬೇಕು ಅನ್ನೋದನ್ನು ದೇವರಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ನೀವು ಪೂಜೆ ಮಾಡಿಕೊಂಡು 9 ಪ್ರದಕ್ಷಿಣೆಗಳನ್ನ ಹಾಕಬೇಕು. ಅದಾದ ನಂತರ ನೀವು ಮನೆಗೆ ಬಂದು ಏನು ಮಾಡಬೇಕು ಅಂದರೆ, ನೋಡಿ, ಸೂರ್ಯ ಅಂದರೆ ಸೂರ್ಯನ ಬೆಳಕು ಬೀಳ್ತಾ ಇರಬೇಕು. ಅಂದರೆ ಹೊರಗಡೆ ನೀವು ಒಂದು ಒಲೆ ಥರ ಉರಿಸ್ಬಿಟ್ಟು ನೀವು ಹಚ್ಚಬೇಕು ಒಲೆನ. ಒಲೆ ಮೇಲೆ ಏನಿಡಬೇಕು, ಫಸ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಏನು ಮಾಡಬೇಕು, ನೀವು ಬೆಳೆದಂಥ ಅಕ್ಕಿ, ಹೊಸ ಅಕ್ಕಿ ಬರುತ್ತಲ್ಲ, ಅದನ್ನು ತಂದಾದರೂ ಸರಿ, ಇಲ್ಲ ಬೆಳೆದಿರೋರಾದರೂ ಸರಿ, ಆ ಅಕ್ಕಿ ಮತ್ತು ಫಸ್ಟು ಪಾತ್ರೆಯಲ್ಲಿ ನೀರಿಡಬೇಕು. ಪಾತ್ರೆಗೆ ಅರಿಶಿನ ಕುಂಕುಮ ಹಚ್ಚಿ ನೀವು ಫಸ್ಟು ಸ್ಟವ್ ಮೇಲಿಟ್ಟು ಅದಕ್ಕೆ ನೀರು ಹಾಕಿ ಸ್ವಲ್ಪ ಹಾಲು ಹಾಕಿ ಕುದಿ ಬರೋ ಥರ ಮಾಡಿ ನೀವು ಆ ಹಾಲನ್ನು ಉಕ್ಕಿ ಬರೋ ಥರ, ಪೊಂಗಲ್ ಹೇಗೆ ಉಕ್ಕಿ ಬರುತ್ತೆ ಹಾಗೆ ನೀವು ಉಕ್ಕಿ ಬರೋ ಥರ, ಅಂದರೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ, ದವಸ ಧಾನ್ಯ ಎಲ್ಲ ಉಕ್ಕಿ ಬರುತ್ತೆ ಅನ್ನೋ ಅರ್ಥ. ಅದರಿಂದ ನೀವು 3 ಕುದಿಯಾಗಿ ಉಕ್ಕಿ ಬಂದಮೇಲೆ ಏನು ಮಾಡಬೇಕು, ನೀವು ಹೆಸರು ಬೇಳೆ, ವಿಶೇಷವಾಗಿ ನಾಳೆ ಹೆಸರು ಬೇಳೆ ಅನ್ನನ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು. ಹೆಸರು ಬೇಳೆ ಹಾಕಬೇಕು. ಅದು ಕುದಿಯುವ ನಂತರ ನೀವು ಅಕ್ಕಿ ಬೆಲ್ಲ ಎಲ್ಲ ಹಾಕಿ ಪೊಂಗಲ್ ನೈವೇದ್ಯ ಮಾಡಬೇಕು, ಸೂರ್ಯನಿಗೂ ಮಾಡಬೇಕು. ನಾಳೆ ಬೆಳಗ್ಗೆ ನೀವು ಬೇಗನೆ ಎದ್ದು ಸೂರ್ಯನಿಗೆ ಹರಗೆ ಬಿಡೋದನ್ನು ಮರಿಬಾರ್ದು. ನಾಳೆ ವಿಶೇಷವಾಗಿ ಮಕರ ರಾಶಿ ಪ್ರವೇಶ, ಅದರಿಂದ ಸೂರ್ಯದೇವನಿಗೆ ನೀವು ಚೊಂಬಿನಲ್ಲಿ ಅಕ್ಷತೆ ಅರಿಶಿನ ಹಾಕಿಕೊಂಡು ಕುಂಕುಮ ಹಾಕ್ಕೊಂಡು ನೀವೇನು ಮಾಡಬೇಕು, ಕೆಂಪು ಹೂಗಳನ್ನ ಅದ್ರಲ್ಲಿ ಹಾಕ್ಕೊಂಡು ಸೂರ್ಯದೇವನಿಗೆ ಅರ್ಗೆ ಬಿಡಿ. ಅರ್ಗೆ ಬಿಟ್ಟಿದ್ದ ನಂತರ ನೀವು ಏನು ಮಾಡಬೇಕು, ಮಹಾವಿಷ್ಣು ನೋಡಿ, ವರಾಹ ಪುರಾಣದಲ್ಲಿದೆ, ಮಹಾವಿಷ್ಣುವಿಗೆ ನಾಳೆ ಯಾರು ಅಭಿಷೇಕ ಮಾಡ್ತಾರೆ, ಶಿವಲಿಂಗಕ್ಕೆ ಯಾರು ಹಾಲಿನ ಅಭಿಷೇಕ ಹಾಗೂ ಮೊಸರು, ಜೇನುತುಪ್ಪ ಮತ್ತು ಸಕ್ಕರೆ ಇಷ್ಟನ್ನು ಹಾಕಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಮತ್ತು ವಿಷ್ಣುವಿನ ಒಂದು ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಅಂದರೆ ವಿಷ್ಣು ಲೋಕನ ಅವರು ಸೇರ್ತಾರೆ, ವಿಷ್ಣು ಲೋಕಕ್ಕೆ ಅವರು ಸೇರ್ತಾರೆ. ಅದರಿಂದ ನೀವು ವಿಶೇಷವಾಗಿ ಈ ಮಕರ ಸಂಕ್ರಾಂತಿಯ ದಿನ ವಿಷ್ಣುವಿನ ಅಭಿಷೇಕ ಹಾಗೂ ಪ್ರಭು ಮಹಾಶಿವನ ಅಭಿಷೇಕನ ಮಾಡ್ಕೋಬೇಕು ನೀವು. ಇದೆಲ್ಲದಕ್ಕೂ ಮುಂಚೆ ನೀವು ಗಣಪನಿಗೆ ಫಸ್ಟು ಅಭಿಷೇಕ ಮಾಡಿ ಗೆಜ್ಜೆ ವಸ್ತ್ರ ಧರಿಸಿ ಗಣಪನ ಆರಾಧನೆ ಮಾಡ್ಕೊಳ್ಳಿ ಫಸ್ಟು. ಆ ನಂತರ ವಿಷ್ಣುವಿಗೆ ಪೂಜೆ, ನಿಮ್ಮ ಮನೆ ದೇವರಿಗೆ ಶಿವಲಿಂಗಕ್ಕೆ ಪೂಜೆನ ಮಾಡ್ಕೊಬೇಕು ನೀವು. ಮಾಡ್ಕೊಂಡಿದ್ದ ನಂತರ ನೀವು ಆನಂತರ ನೀವು ಗೋಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಪೊಂಗಲೆಲ್ಲ ಮಾಡಿದ ನಂತರ ನೀವು ಗೋವಿನ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಮತ್ತು ನೋಡಿ, ನಾರದ ಪುರಾಣದಲ್ಲಿದೆ, ಆ ದಿನ ಯಾರು ಎಳ್ಳಿನ ದಾನ ಮಾಡ್ತಾರೆ ಅಂಥವರಿಗೆ 1000 ಪಟ್ಟು ಪುಣ್ಯ ಸಿಗುತ್ತೆ. ಅಂದರೆ ಎಳ್ಳಿ ಏನಂದರೆ ಮಕರ ರಾಶಿಗೆ ಸೂರ್ಯ ಪ್ರವೇಶ ಆಗೋದ್ರಿಂದ ಆ ದಿನ ಎಳ್ಳನ್ನು ಯಾವುದನ್ನ ಒಂದು ರೂಪದಲ್ಲಿ, ಎಳ್ಳುಂಡೆ ಆಗಿರ್ಬೋದು, ಎಳ್ಳಾಗಿರ್ಬೋದು, ಯಾವುದೇ ರೂಪದಲ್ಲಿ ಅವತ್ತು ದಾನ ಮಾಡ್ತಾರೆ ಅವರಿಗೆ ತುಂಬ ಪುಣ್ಯ ಪ್ರಾಪ್ತಿ ಆಗುತ್ತೆ. ನೀವು ಏನೇ ಯಾವುದೇ ಒಂದು ಏನೇ ಒಂದು ನೀವು ಕೆಲಸ ಮಾಡಬೇಕು ಅಂದರೆ ಆ ದಿನ ನೀವು ವಿಶೇಷವಾಗಿ ದಾನ ಮಾಡಬೇಕು. ಅಂದರೆ ಯಾರಿಗೆ ಅಗತ್ಯ ಇರುತ್ತೆ ಅಂಥವ್ರಿಗೆ ನೀವೇನಾದರೂ ದಾನ ಮಾಡಬೇಕು. ಅಂದರೆ ಕುಂಬಳಕಾಯಿ, ಟೊಮೊಟೊ, ಅಕ್ಕಿ, ರಾಗಿ, ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ಅದನ್ನು ನೀವು ದಾನ ಮಾಡಿ. ಆದರೆ ಬೆಳೆದಿರೋ ಅಂಥವ್ರಿದ್ದರೆ ಅವರು ದಾನ ಮಾಡ್ತಾರೆ, ಬೆಳೆದಿರೋರು. ಈಗ ಮನೇಲಿರೋರು ನಿಮಗೆಲ್ಲ ಒಳ್ಳೇದಾಗಬೇಕು, ನಿಮ್ಗೆ ಅಭಿವೃದ್ಧಿ ಆಗಬೇಕು ಅಂದರೆ ನಾಳೆ ಒಂದೇ ಒಂದು ದಿನ ನೀವು ವಿಶೇಷವಾಗಿ ದಾನ ಮಾಡೋದ್ರಿಂದ ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ, ನಿಮ್ಮ ಮನೆಯಲ್ಲಿ ಏಳಿಗೆ ಆಗುತ್ತೆ. ಅದರಿಂದ ನೀವು ನಾಳೆ ಎಳ್ಳಿನ ದಾನ, ಏನಾದರೂ ಬೇಕಾದರೆ ಯಾರಿಗಾದರೂ ತರಕಾರಿ ಅಕ್ಕಿಯ ದಾನ ಮಾಡಿ. ವಿಶೇಷವಾಗಿ ಎಳ್ಳಿನ ದಾನ ಅಂತೂ ಮಾಡಲೇಬೇಕು. ಯಾರು ಬಡವರು ಇರ್ತಾರೆ ಅಂಥವರಿಗೆ ಮಾಡಿ. ಮತ್ತು ಸ್ನಾನ ಮಾಡುವಾಗ ನಾಳೆ ನೀವು ನೀರಿಗೆ ಎಳ್ಳೆಣ್ಣೆ ಒಂದೆರಡು ಡ್ರಾಪ್ ಹಾಕ್ಕೊಂಡು ನೀವು ನಾಳೆ ಸ್ನಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ನಿಮ್ಮ ಎಲ್ಲ ದೋಷಗಳೆಲ್ಲ ಹೋಗಿ ನಿಮಗೆ ಒಳ್ಳೆಯದಾಗತ್ತೆ. ಎಳ್ಳಿನ ಸ್ನಾನ, ಎಳ್ಳೆಣ್ಣೆ ಸ್ನಾನ ಮಾಡೋದ್ರಿಂದ. ಸ್ನಾನ ಮಾಡಿದ ನಂತರ ನೀವು ಪೂಜೆ ಆರಾಧನೆ ಎಲ್ಲ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ. ಸಂಕ್ರಾಂತಿಯಲ್ಲಿ ವಿಶೇಷ ಫಲಪ್ರಾಪ್ತಿ ಆಗುತ್ತೆ. ವರ್ಷದಲ್ಲಿ ಬರುವಂಥ ಮೊದಲನೇ ಒಂದು ಹಬ್ಬ ಇದು. ಈ ಹಬ್ಬದಲ್ಲಿ ಅದರಿಂದನೇ ಪ್ರತಿಯೊಬ್ಬರು ಎಳ್ಳು ದಾನ ಮಾಡ್ತಾರೆ. ಯಾರ್ಯಾರು ಎಳ್ಳುದಾನ ಮಾಡಲ್ಲ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಎಳ್ಳುದಾನ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಫಲಪ್ರಾಪ್ತಿ ಆಗುತ್ತೆ. ಎಳ್ಳುಂಡೆ ದಾನ ಮಾಡ್ಬೋದು. ಮತ್ತು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಅವರಿಗೆ ಪಕ್ಷಿ ಪ್ರಾಣಿಗಳಿಗೆ ಆಹಾರ ಕೊಡಿ. ಮತ್ತು ನಾಯಿಗಳಿಗೆ ಆಹಾರ ಕೊಡಿ. ನಾಳೆ ನಿಮಗೆ ವಿಶೇಷವಾಗಿ ಫಲಪ್ರಾಪ್ತಿ ಆಗತ್ತೆ. ಮತ್ತು ವಿಶೇಷವಾದ ಯೋಗ ಕೂಡ ಇದೆ ನಾಳೆ, ಸಿದ್ಧಿ ಯೋಗ ಇದೆ ನಾಳೆ. ಅದರಿಂದ ನಿಮಗೆ ಏನೇ ಮಾಡಿದ್ರು ನೀವು ನಿಮಗೆ ಸಿದ್ಧಿ ಆಗತ್ತೆ. ಆಮೇಲೆ ನೀವು ಪೂಜೆ ಮಾಡಿಕೊಂಡು ನಿಮಗೆ ದೇವ್ರ ಹತ್ರ ಆಶೀರ್ವಾದ ತಗೋಬೇಕು. ನಿಮ್ಮ ಸಂಕಲ್ಪ ಮಾಡಿಕೊಂಡು ಮನೆ ದೇವ್ರನ್ನ ನೀವು ನೆನೆಸ್ಕೊಂಡು ನೀವು ಪೂಜೆ ಆರಾಧನೆಯನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ನಿಮ್ಮ ಮಕ್ಕಳಿಗೆ ನಿಮಗೆ ಎಲ್ಲ ಒಳ್ಳೆಯದಾಗಲಿ, ನಿಮಗೆ ಅಭಿವೃದ್ಧಿ ಎಲ್ಲ ಕೊಡಲಿ ವೀಕ್ಷಕರೇ. ನಮಸ್ತೆ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೋಡಿ, ನಾನು ಇದ್ರಲ್ಲಿ ಹೇಳಿರೋವಂಥ ವಿಷಯ ಇನ್ನೊಬ್ಬರು ಕೂಡ ನೀವು ಶೇರ್ ಮಾಡಿ, ಅವರಿಗೂ ಒಳ್ಳೆಯದಾಗಲಿ. ಏನು ಮಾಡಬೇಕು ಅಂತ ಅಂದರೆ ಇದು ನಾನು ನಾರದ ಪುರಾಣದಲ್ಲಿರುವಂಥದ್ದು, ವರಾಹ ಪುರಾಣದಲ್ಲಿರುವಂಥದ್ದು ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಅವರಿಗೂ ಕೂಡ ನಿಮ್ಮಿಂದ ಒಳ್ಳೆಯದಾಗಲಿ, ಶೇರ್ ಮಾಡಿ. ಮತ್ತು ನಮಸ್ತೆ ವೀಕ್ಷಕರೇ.